ಏನಿದು ಸಿಂಧೂ ನದಿಯ ಒಪ್ಪಂದ? ಯಾವ ಯಾವ ನದಿಗಳ ನೀರು ಹಂಚಿಕೆ ಆಯಿತು? ಈ ಹಂಚಿಕೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಪಾಲೆಷ್ಟು? ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಸಿಂಧೂ ನದಿಯ ಒಪ್ಪಂದ. ಇದರ ಕಂಪ್ಲೀಟ್ ಮಾಹಿತಿಯನ್ನ ನಾನು ನಿಮ್ಗೆ ಕೊಡಕ್ ಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಮುಂದುವರ್ಸೋಣ. ಸೆಪ್ಟೆಂಬರ್ 19 1960ರಲ್ಲಿ ಒಂದು ಒಪ್ಪಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆಯಲ್ಲಿ ನಡೆಯುತ್ತೆ. ಆ ಒಪ್ಪಂದವೇ ಸಿಂಧೂ ನದಿ ನೀರಿನ ಒಪ್ಪಂದ. ಹಾಗಾದ್ರೆ ಈ ಒಪ್ಪಂದ ಯಾಕಾಗಿ ಆಯ್ತು ಅಂತ ನೀವು ಕೇಳೋದಾದ್ರೆ ಪ್ರೀತಿ ವೀಕ್ಷಕರೇ, 1947ರಲ್ಲಿ ನಾವು ಸ್ವತಂತ್ರರಾದವು. ಈ ಸಂದರ್ಭದಲ್ಲಿ ಪಾಕಿಸ್ತಾನ ಭಾರತ ಇಬ್ಬಾಗ ಆಯ್ತು, ನಿಮಗ್ ಗೊತ್ತಿದೆ. ಆದ್ರೆ ಅದಕ್ಕಿಂತ ಹಿಂದೆ ಸ್ವಲ್ಪ ನೋಡೋದಾದ್ರೆ ಇಲ್ಲಿ ಕೆಲವು ಮಾಹಿತಿ ನಮ್ಗೆ ಬೇಕಾಗುತ್ತೆ. ಭಾರತದ ಉತ್ತರ ಭಾಗದಲ್ಲಿ, ಅದರಲ್ಲೂ ಜಮ್ಮು ಮತ್ತು ಕಾಶ್ಮೀರ ಭಾಗದಲ್ಲಿ 6 ನದಿಗಳು ಹರಿತಾ ಇದ್ದಾವೆ. ಈ 6 ನದಿಗಳಲ್ಲಿ ಸಿಂಧೂ ನದಿಯೇ ಬಹಳ ಮುಖ್ಯವಾದದ್ದು. ಆನಂತರದ 5 ನದಿಗಳು ಉಪನದಿಗಳಾಗಿವೆ. ಅವುಗಳನ್ನ ನೋಡೋದಾದ್ರೆ ಸಟ್ಲೇಜ್, ಬಿಯಾಸ್, ರಾವಿ, ಜೀಲಂ, ಚೀನಾಬ್. ಹೀಗೆ ಸಿಂಧೂ ನದಿಯ ಉಪನದಿಗಳಾಗಿ 5 ಮತ್ತೆ ಸಿಂಧೂ ನದಿ, ಒಟ್ಟು 6 ನದಿಗಳು ಹರಿತಾ ಇದ್ದಾವೆ. ಈ ಒಪ್ಪಂದ ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ಈ ನದಿಗಳ ಸ್ವಲ್ಪ ಬ್ರೀಫ್ ಅನ್ನ ಕೊಡ್ತೀನಿ, ಬನ್ನಿ ನೋಡೋಣ. ಈ ಸಿಂಧೂ ನದಿ ಇದೆಯಲ್ಲ, ಇದು ಟಿಬೆಟ್ನ ಕೈಲಾಸ್ ಮಾನಸ ಸರೋವರದಲ್ಲಿ ಹುಟ್ಟುತ್ತೆ. ಅಲ್ಲಿಂದ ಸುಮಾರು 3000 ಕಿಲೋಮೀಟರ್ ಹರಿಯುತ್ತೆ ಈ ಒಂದು ಸಿಂಧೂ ನದಿ. ಅದು ಪಶ್ಚಿಮಕ್ಕೆ ಹರಿಯುವಂತ ನದಿ. ಅಂದ್ರೆ ಭಾರತದ ಪೂರ್ವ ಭಾಗದಲ್ಲಿ ಹುಟ್ಟು ಪಶ್ಚಿಮಕ್ಕೆ ಹರಿಯುವ ನದಿ. ಹೀಗೆ ಹರಿದ ನದಿ ಅರಬ್ಬಿ ಸಮುದ್ರವನ್ನ ಕೊನೆಗೆ ಸೇರ್ಕೊಳ್ಳುತ್ತೆ. ಈ ನದಿಗೆ ಜಗತ್ತಿನ ಅತಿ ಉದ್ದವಾದ ನದಿಗಳು ಎಷ್ಟಿದಾವೋ ಅವುಗಳಲ್ಲಿ ಇದು ಒಂದು ಎಂಬುದಾಗಿ ಹೆಸರಿದೆ. ಇದು 3000 ಕಿಲೋಮೀಟರ್ ಉದ್ದ ಹರಿಯುತ್ತೆ ಅನ್ನೋದಾದ್ರೆ ಭಾರತದಲ್ಲಿ ಸುಮಾರು 1000 ಕಿಲೋಮೀಟರ್ನಷ್ಟು ಲಡಾಖ್ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಹರಿಯುತ್ತೆ. ಇನ್ನು ಚೀನಾಬ್ ನದಿಯನ್ನ ನೋಡೋದಾದ್ರೆ ಇದು ಹಿಮಾಚಲ ಪ್ರದೇಶದ ಬಾರಾಟಾಚ್ ಅಂತಕ್ಕಂತ ಒಂದು ಕಣಿವೆಯಲ್ಲಿ ಚಂದ್ರ ಮತ್ತು ಭಾಗ ಅಂತಕ್ಕಂತ ಉಪನದಿಗಳೊಂದಿಗೆ ಟಂಟಿ ಎಂಬಲ್ಲಿ ಸೇರಿ ಚಂದ್ರಭಾಗ ಅಥವಾ ಚೀನಾಬ್ ನದಿ ಎಂಬ ಹೆಸರಿನಿಂದ ಹರಿಯುತ್ತೆ. ಇದರ ಒಟ್ಟು ಹರಿವಿನ ಉದ್ದವನ್ನ ನೋಡೋದಾದ್ರೆ ಸುಮಾರು 960 ಕಿಲೋಮೀಟರ್ ಎಂಬುದಾಗಿದೆ. ಇದು ಹಿಮಾಚಲ ಪ್ರದೇಶ್ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಸುಮಾರು 550ರಿಂದ 600 ಕಿಲೋಮೀಟರ್ ಹರಿಯುತ್ತೆ. ಇನ್ನು ಝೀಲಂ ನದಿಯನ್ನ ನೋಡೋದಾದ್ರೆ ಇದು ಅನಂತ್ನಾಗ್ ಜಿಲ್ಲೆಯ ಪೀರ್ ಪಂಜಾಲ್ ರೇಂಜ್ ನಲ್ಲಿ ವೆರಿನಾಗ್ ಸ್ಟ್ರಿಂಗ್ ಎಂಬಲ್ಲಿ ಹುಟ್ಟುತ್ತೆ. ಇದು ಒಟ್ಟು ಸುಮಾರು 725 ಕಿಲೋಮೀಟರ್ ಹರಿಯುತ್ತೆ. ಜಮ್ಮು ಕಾಶ್ಮೀರದಲ್ಲಿ ಸುಮಾರು 400 ಕಿಲೋಮೀಟರ್ ಹರಿದ ಈ ನದಿ ಚಕೋತಿ ಎಂಬಲ್ಲಿ ಆಕ್ರಮಿತ ಕಾಶ್ಮೀರವನ್ನ ಸೇರುತ್ತೆ. ನಮ್ಗೆ ಸಿಂಧೂ ನದಿಯ ಒಪ್ಪಂದದ ಹಿನ್ನೆಲೆಯಲ್ಲಿ ಈ ಮೂರು ನದಿಗಳನ್ನ ನಾನು ಕೊಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಇವು ಮೂರು ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮಕ್ಕೆ ಹರಿಯುತ್ತವೆ. ಒಟ್ಟು ಈ 6 ನದಿಗಳಲ್ಲಿ ಒಂದು ನದಿ ಮಾತ್ರ ಟಿಬೆಟ್ ನಲ್ಲಿ ಹುಟ್ಟುತ್ತೆ, ಉಳಿದ ಎಲ್ಲಾ ನದಿಗಳು ಭಾರತದಲ್ಲೇ ಹುಟ್ಟುತ್ತವೆ. ಸಿಂಧೂ ನದಿಯನ್ನ ಮುಖ್ಯವಾಗಿಸ್ಕೊಂಡು ಉಳಿದ 5 ನದಿಗಳ ನೀರನ್ನ ಸೇರಿಸ್ಕೊಂಡ್ರೆ ಸುಮಾರು 80% ನೀರು ಪಾಕಿಸ್ತಾನಕ್ಕೆ ಹರಿಯುತ್ತೆ, 20% ನೀರು ಭಾರತಕ್ಕೆ ಉಪಯೋಗ ಆಗುತ್ತೆ. ನೀವು ಅನ್ಕೋಬಹುದು, ಭಾರತದಲ್ಲೇ ಹುಟ್ಟಿ ಭಾರತದಲ್ಲೇ ಹರಿಯುವ ನದಿಗಳಲ್ಲಿ 20% ನಮ್ಗ, 80% ಅವ್ರಿಗ ಅಂತ. ಇದೇ ನಮ್ಮ ಭಾರತೀಯರಿಗೆ ಇರತಕ್ಕಂತ ಔದಾರ್ಯ. ಇನ್ನು ನೇರವಾಗಿ ಒಪ್ಪಂದಕ್ಕೆ ಬಂದ್ಬಿಡೋಣ. ಒಪ್ಪಂದದ ಮೊದಲನೇ ಪಾಯಿಂಟ್ಸು, ಭಾರತಕ್ಕೆ ರಾವಿ, ಬಿಯಾಸ್, ಸಟ್ಲೇಜ್ ನದಿಗಳ ನೀರನ್ನ ಸಂಪೂರ್ಣವಾಗಿ ಬಳಸ್ಕೊಳ್ಬಹುದು. ಹೆಚ್ಚಾದ್ರೆ ಪಾಕಿಸ್ತಾನಕ್ಕೆ ಹರಿಯ ಬಿಡ್ಬೋದು. ಇನ್ನು ಪಾಕಿಸ್ತಾನಕ್ಕೆ ಸಿಂಧು, ಝೀಲಂ ಮತ್ತು ಚೀನಾಬ್ ನದಿಗಳ ನೀರನ್ನ ಕೊಡ್ತಕ್ಕಂಥದ್ದು. ಇನ್ನು ಎರಡನೇ ಪಾಯಿಂಟ್ ಆಗಿ, ಈ ಮೂರು ನದಿಗಳ ನೀರೇನಿದಾವೋ ಈ ನೀರನ್ನ ಭಾರತ ಕೃಷಿಗೆ ಬಳಸುವಂತಿಲ್ಲ, ಈ ನದಿಗೆ ಡ್ಯಾಮ್ ಕಟ್ಟುವಂತಿಲ್ಲ, ಕುಡಿಯುವ ನೀರಿಗೆ ಬಳಸುವಂತಿಲ್ಲ, ಜೊತೆಗೆ ಈ ನದಿಯ ನೀರನ್ನ ಡೈವರ್ಟ್ ಕೂಡ ಮಾಡುವಂತಿಲ್ಲ. ಇನ್ನು ಒಪ್ಪಂದದ ಮೂರನೇ ನಿಯಮ, ಭಾರತ ರನ್ನಿಂಗ್ ವಾಟರ್ ಪ್ರಾಜೆಕ್ಟ್ ಅನ್ನ ಮಾಡಬಹುದು. ಮೀನ್ಸ್ ಯಾವ್ದಾದ್ರೂ ರನ್ನಿಂಗ್ ವಾಟರ್ಗೆ ಜಲವಿದ್ಯುತ್ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ಕೋಬಹುದು. ಹಾಗೆ ಭಾರತ ಜಲವಿದ್ಯುತ್ ಕೇಂದ್ರಗಳನ್ನ ಸ್ಥಾಪನೆ ಮಾಡಿ ವಿದ್ಯುತ್ ಪಡ್ಕೊಳ್ತಾ ಇದೆ. ನೀರನ್ನ ಮಾತ್ರ ಮುಂದೆ ಹರಿಯ ಬಿಡಬೇಕು. ಇನ್ನು ನಾಲ್ಕನೇ ನಿಯಮ ಅಂತ ಹೇಳಿದ್ರೆ, ನೀರಿನ ಹರಿವು, ಪ್ರವಾಹದ ಮುನ್ಸೂಚನೆ ಮುಂತಾದವುಗಳನ್ನ ಪಾಕಿಸ್ತಾನಕ್ಕೆ ಭಾರತವೇ ನೀಡಬೇಕು. ಇದು ಕೂಡ ಕಡ್ಡಾಯ ಆಗಿದೆ. ಹೀಗೆ ಈ ನಾಲ್ಕು ಒಂದು ಮುಖ್ಯ ಪಾಯಿಂಟ್ಗಳಾಗಿ ಇಟ್ಟುಕೊಂಡು ಒಪ್ಪಂದಕ್ಕೆ ಸಹಿ ಹಾಕ್ಲಾಯಿತು. ಇನ್ನು ಒಪ್ಪಂದದಲ್ಲಿ ಯಾರು ಯಾರು ಇದ್ರು ಅಂತ ನೋಡೋದಾದ್ರೆ, ಭಾರತದ ಅಂದಿನ ಪ್ರಧಾನಿ ಜವಾಹರಲಾಲ್ ನೆಹರು ಅವರು, ಪಾಕಿಸ್ತಾನದ ಪ್ರಧಾನಿ ಆಯುಬ್ ಖಾನ್ ಅವರು, ವಿಶ್ವಸಂಸ್ಥೆಯ ಅಧ್ಯಕ್ಷ ಯೂಜಿನ್ ಬ್ಲಾಕ್ ಅವರು. ಈ ಮೂವರ ಸಮ್ಮುಖದಲ್ಲಿ ಕರಾಚಿಲಿ 1960 ಸೆಪ್ಟೆಂಬರ್ 19ರಂದು ಸಹಿ ಬಿದ್ದಿತು. ಹಾಗಾದ್ರೆ ಈ ಸಿಂಧು ಒಪ್ಪಂದ ಈಗ ಏನಾಯ್ತು, ಯಾಕೆ ಇಷ್ಟೊಂದು ಮುನ್ನೆಲೆಗೆ ಬರ್ತಾ ಇದೆ ಅಂತ ನೋಡೋದಾದ್ರೆ, ಏನು pahalgam ಹಿಂದೂಗಳ 26 ಜನರ ಮಾರಣ ಹೋಮ ಆಯ್ತೋ, ಉಗ್ರರು ಅವರನ್ನ ಗುಂಡಿಟ್ಟಿ ಕೊಂದ್ರು, ಇದರ ಹಿನ್ನೆಲೆಯಲ್ಲಿ ಭಾರತೀಯರ ರಕ್ತ ಕುದೀತಾಯ್ತು. ಅಂತೆಯೇ ಮೋದಿ ಅವರು ಇದಕ್ಕೆ ತಕ್ಕ ಶಾಸ್ತ್ರಿಯನ್ನ ಮಾಡ್ತೀವಿ ಅಂತ ಹೇಳಿ ಒಂದೊಂದಾಗಿ ಒಂದೊಂದಾಗಿ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು. ಅದರಲ್ಲಿ ಮೊದಲನೇದೇ ಸಿಂಧೂ ನದಿಯ ಒಪ್ಪಂದವನ್ನ ಅಮಾನತ್ತಿನಲ್ಲಿಡುವುದು. ಅದರಲ್ಲಿ ಎಷ್ಟೋ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು ರದ್ದು ಮಾಡಿದರು ಅಂತಿದೆ. ರದ್ದು ಮಾಡಲಿಲ್ಲ. ರದ್ದು ಮಾಡೋದಕ್ಕೆ ವಿಶ್ವ ಬ್ಯಾಂಕ್ನ ಮಧ್ಯಸ್ಥಿಕೆ ಇದೆ. ಆ ಹಿನ್ನೆಲೆಯಲ್ಲಿ ಏಕಪಕ್ಷೀಯವಾಗಿ ರದ್ದು ಮಾಡೋದು ಕಷ್ಟನೇ. ಅದಕ್ಕಾಗಿ ಅಮಾನತ್ತಿನಲ್ಲಿಟ್ಟಿದ್ದಾರೆ. ಮುಂದುವರೆದು ನಿಮ್ಗೆ ಗೊತ್ತಿದ್ದಂತೆ ಗಡಿಯನ್ನ ಬಂದ್ ಮಾಡೋದು, ಮತ್ತೆ ಶಾಶ್ವತ ಭಾರತೀಯ ಸಿಟಿಜನ್ಶಿಪ್ ಇಲ್ದೇನೆ ಯಾವ್ಯಾವ್ದೋ ಕಾರಣಕ್ಕೆ ಬಂದಿದ್ದಂತ ಪಾಕಿಸ್ತಾನಿಯರನ್ನ ಮತ್ತೆ ಅವರ ದೇಶಗಳಿಗೆ ಹೊರದಬ್ಬೋದು. ಮತ್ತೆ ನಾವು ಈ ಒಪ್ಪಂದಕ್ಕೆ ಬರೋದಾದ್ರೆ, ಭಾರತ ಈ ಅಸ್ತ್ರವನ್ನ ಯಾಕೆ ಪ್ರಯೋಗಿಸಿದೆ? ಇದರಿಂದ ಪಾಕಿಸ್ತಾನಕ್ಕೆ ಏನೇನ್ ಪರಿಣಾಮ ಬೀರ್ಬೋದು? ಒಂದೇದಾಗಿ ನೋಡೋದಾದ್ರೆ, ಭಾರತ ಈ ನೀರಿನ ಹರಿವನ್ನ ನಿಲ್ಲಿಸಬಹುದು. ಇದರಿಂದ ಪಾಕಿಸ್ತಾನಕ್ಕೆ ಹರಿಯುವ ನೀರು ನಿಲ್ಲುತ್ತೆ. ಜೊತೆಗೆ ಅಲ್ಲಿನ ಕೆಲವು ನಗರಗಳಿಗೆ, ಲಾಹೋರ್, ಕರಾಚಿ ಅಂತ ನಗರಗಳಿಗೆ ಕುಡಿಯುವ ನೀರಿಗಾಗೂ ಕೂಡ ಸಿಂಧೂ ನದಿಯ ನೀರನ್ನ ಬಳಸ್ಕೊಳ್ತಾ ಇದ್ರು. ಅವ್ರಿಗೆ ಕುಡಿಯುವ ನೀರಿಗೆ ಹಾಹಾಕಾರ ಬರುತ್ತೆ. ಜೊತೆಗೆ ಬಹುತೇಕ ಕೃಷಿಗೆ ಈ ಸಿಂಧೂ ನದಿಯ ನೀರನ್ನೇ ಪಾಕಿಸ್ತಾನ ಬಳಸ್ಕೊಳ್ತಾ ಇತ್ತು. ಇನ್ನು ಕೃಷಿ ಮೇಲೆ ಒಂದು ದೊಡ್ಡ ಪರಿಣಾಮ ಬೀರುತ್ತೆ. ಅದರಿಂದ ಆಹಾರ ಪದಾರ್ಥಗಳ ಕೊರತೆ ಉಂಟಾಗ್ಬೋದು. ಇನ್ನು ಎರಡನೇದಾಗಿ ಭಾರತ ನೀರಿನ ಹರಿವು ಮತ್ತೆ ಪ್ರವಾಹದ ಮುನ್ಸೂಚನೆಯನ್ನ ಕೊಡದೇನೆ ಇರ್ಬೋದು. ಹೀಗೆ ಮಾಡೋದ್ರಿಂದ ಪಾಕಿಸ್ತಾನಕ್ಕೆ ನೀರು ಎಷ್ಟು ಬರ್ತಾ ಇದೆ ಅಂತಕ್ಕಂತ ಒಂದು ಮಾಹಿತಿ ಸಿಗೋದಿಲ್ಲ. ಜೊತೆಗೆ ಪ್ರವಾಹಗಳು ಬಂದಂತ ಸಂದರ್ಭದಲ್ಲಿ ಅದಕ್ಕೆ ಮುನ್ಸೂಚನೆ ಸಿಗದೆ ಹೋದ್ರೆ ಆ ಸಂದರ್ಭದಲ್ಲಿ ಪ್ರವಾಹಗಳಿಂದ ಪಾಕಿಸ್ತಾನದ ಹಲವು ಪ್ರದೇಶಗಳ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ಅಲ್ಲಿ ನಷ್ಟಗಳು ಉಂಟಾಗ್ತವೆ. ಇದರಿಂದ ರಾಷ್ಟ್ರಕ್ಕೆ ನಷ್ಟ ಉಂಟಾಗ್ತಾ ಹೋಗುತ್ತೆ. ಇನ್ನು ಭಾರತಕ್ಕೆ ಇದರಿಂದ ಲಾಭ ಏನು ಅಂತ ನೋಡೋದಾದ್ರೆ, ನೀರನ್ನ ಹೆಚ್ಚು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಡ್ಯಾಮ್ಗಳನ್ನ ಕಟ್ಟಲು ಪ್ಲಾನ್ ಗಳನ್ನ ಮಾಡ್ಕೋಬಹುದು. ಅದಕ್ಕಿಂತ ಹೆಚ್ಚಾಗಿ ಜಲ ಹೊಡೆತವನ್ನ ಪಾಕಿಸ್ತಾನಕ್ಕೆ ನೀಡಬಹುದು ಪ್ರತೀಕಾರವಾಗಿ. ಪ್ರೀತಿ ವೀಕ್ಷಕರೇ, ಮನುಷ್ಯ ಮನುಷ್ಯನ ನಡುವೆ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಈ ಮಾನವೀಯ ಸಂಬಂಧ ಹದಗೆಟ್ರೆ ಏನೆಲ್ಲ ತೊಂದರೆ ಆಗ್ಬೋದು ಅನ್ನೋದಕ್ಕೆ ಇದು ಉತ್ತಮ ಉದಾಹರಣೆ ಆಗುತ್ತೆ. ಇದರಿಂದ ವಿಶ್ವದಲ್ಲಿ ಎಲ್ಲಿ ಭಯೋತ್ಪಾದನೆ, ಉಗ್ರಗಾಮಿತನ ಇದೆ, ಇದನ್ನ ಮಟ್ಟ ಹಾಕಬೇಕು ಮೊದಲನೇದಾಗಿ ಅಂತಕ್ಕಂತ ಅರಿವು ಆ ದೇಶಗಳಿಗೆ ತಿಳಿದು ಬರುತ್ತೆ. ಈ ರೀತಿಯ ಉಗ್ರಗಾಮಿತನದಿಂದ ರಾಷ್ಟ್ರ ರಾಷ್ಟ್ರಗಳ ನಡುವೆ ಯುದ್ಧವೂ ಆಗ್ಬಿಡ್ಬೋದು. ಆ ಹಿನ್ನೆಲೆಯಲ್ಲಿ ಹಲವಾರು ಸೈನಿಕರು, ಹಲವಾರು ಸಾಮಾನ್ಯ ಮನುಷ್ಯರು, ಎಷ್ಟೋ ನಷ್ಟಗಳು ಸಂಭವಿಸಬಹುದು. ಪ್ರೀತಿ ವೀಕ್ಷಕರೇ, ಅದಕ್ಕೆ ಹಿರಿಯರು ಹೇಳ್ತಾರೆ, ಒಂದು ಕೆಲಸ ಮಾಡುವ ಮುನ್ನ 100 ಬಾರಿ ಯೋಚನೆ ಮಾಡು, ಅದರಲ್ಲೂ ಕೆಟ್ಟ ಕೆಲಸಕ್ಕೆ ಕೈ ಹಾಕುವ ಮುನ್ನ 1000 ಬಾರಿ ಯೋಚನೆ ಮಾಡು ಅಂತಾರೆ. ಅಕ್ಷರ ಸಹ ಸತ್ಯ ಅಲ್ವಾ? ಒಮ್ಮೆ ಆ ಉಗ್ರರು ಯೋಚನೆ ಮಾಡಿದ್ರೆ ಪಾಕಿಸ್ತಾನಕ್ಕೆ ಇಂಥ ಕೆಟ್ಟ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟು ಜನಕ್ಕೆ ಈ ಮಾಹಿತಿ ಬೇಕಾಗುತ್ತೆ ದಯಮಾಡಿ ಶೇರ್ ಮಾಡಿ. ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ, ಜೊತೆಗೆ ಯುದ್ಧ ಬೇಕಾ ಬೇಡವಾ, ಪ್ರತೀಕಾರ ಹೇಗ್ ತೀರಿಸ್ಕೋಬೇಕು ಒಂದು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.